ಡೈಲಿ ನಿಮ್ಮ ವರ್ಕೌಟ್ ಹೇಗಿರುತ್ತೆ? ಎಷ್ಟು ಅವರ್ ವರ್ಕೌಟ್ ಮಾಡ್ತೀರಾ? ಆ್ಯಂಡ್ ಅಯ್ಯೋ ಯಾರು ಮಾಡ್ತಾರೆ ಗುರು ವರ್ಕೌಟ್, ಮನೇಲಿ ತಿನ್ನೋಣ ಉಣ್ಣೋಣ ಮಲ್ಕೊಳ್ಳೋಣ ಅಂತ ಹೇಳೋರ್ಗೆ ಏನು ಹೇಳ್ತೀರಾ ನೀವು ಅಂತ ಹೇಳಿ?
ಸಮ್ಟೈಮ್ಸ್ ಈಗ ಎಲ್ಲರ ಆ್ಯಕ್ಟ್ರೆಸಸ್ಗಳ್ದು ಲೈಫ್ ಏನು ಡಿಫ್ರೆಂಟ್ ಅಲ್ಲ, ನಮಗೆ ಟೈಮ್ ಸಿಗಲ್ಲ. ತುಂಬ ಸತಿ ಏನಾಗುತ್ತೆ ಅಂದರೆ ಮಾರ್ನಿಂಗ್ ಶೂಟ್ ಇರುತ್ತೆ, ಶೂಟ್ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಮನೆ ರೀಚ್ ಆಗೋಷ್ಟೊತ್ತಿಗೆ 8 ಗಂಟೆ 9 ಗಂಟೆ ಆಗಿರುತ್ತೆ ಆ್ಯಂಡ್ ಸುಸ್ತಾಗಿರ್ತೀವಿ. ಸೊ ಎಷ್ಟೊಂದು ಸತಿ ನಮ್ಗೆ ಟೈಮ್ ಸಿಗಲ್ಲ ವರ್ಕೌಟ್ ಮಾಡೋಕ್ಕೆ. ಟೈಮ್ ಸಿಕ್ಕಿದಾಗ ಡೆಡಿಕೇಟೆಡ್ ಆಗಿ ನಾವೊಂದು 2-3 ಅವರ್ಸ್ ಕಂಟಿನ್ಯೂಸ್ ಸ್ಟ್ರೆಚಲ್ಲಿ ಸ್ಲೋ ವರ್ಕೌಟ್ ಮಾಡ್ತೀವಿ. ಅಂದರೆ ತೀರಾ ಜಾಸ್ತಿ ಈಗ ವೇಟ್ಸ್ ಮಾಡೋದು, ಆಮೇಲೆ ಜಾಸ್ತಿ ರಿಪಿಟೇಟಿವ್ ನಂಬರ್ ಆಫ್ ಅಂದರೆ ನಂಬರ್ಸ್ ಜಾಸ್ತಿ ಮಾಡೋದು ಅಂಥದ್ದು ಮಾಡಲ್ಲ, ಕೌಂಟ್ಸ್ ಜಾಸ್ತಿ ಮಾಡಲ್ಲ. ಬಟ್ ಟೈಮ್ ತೊಗೊಂಡು ಬ್ರೇಕ್ ತೊಗೊಂಡು ನೀಟಾಗಿ ಮಾಡ್ತೀವಿ 3-4 hours. If you see ಎಲ್ಲ ಸೆಲೆಬ್ರಿಟಿ, ಬಾಲಿವುಡ್ ಇರಲಿ, ಹಾಲಿವುಡ್ ಇರಲಿ, ಟಾಲಿವುಡ್ ಇರಲಿ, ಒನ್ಸ್ ಅ ವೀಕ್ ಅಥವಾ ಅವ್ರಿಗೆ ಟೈಮ್ ಸಿಕ್ಕಿದಾಗ ಕಂಟಿನ್ಯೂಸ್ ಆಗಿ ವರ್ಕೌಟ್ ಮಾಡ್ತಾರೆ. In a week probably 4 hours continuous ಮಾಡ್ಬೋದು ಒನ್ ಡೇ. ಬಟ್ ಅದೊಂದು ಟೆಂಪೋ ಇರುತ್ತೆ, ತೀರಾ ಅತಿಯಾಗೂ ಮಾಡಬಾರ್ದು, ಒಂದು ಟೆಂಪೋದಲ್ಲಿ ಮಾಡಬೇಕು. ಹಾಗಂತ ವರ್ಕೌಟ್ ಮಾಡಲೇಬೇಕು ಅಂತ ಎಷ್ಟೋ ಸುಸ್ತಾಗಿ ಬಂದಿರ್ತೀರ, ಓ ಇವತ್ತು ವರ್ಕೌಟ್ ಮಾಡಿಲ್ಲ, ಜಿಮ್ಗೆ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಜಿಮ್ಗೆ ಹೋಗಿ ತೀರಾ ಜಾಸ್ತಿ ಮಾಡೋದ್ರಿಂದ it is very very injurious ನಮ್ಮ ಹೆಲ್ತ್ಗೆ. ಎಷ್ಟೋ ರೀಸೆಂಟ್ ನೀವು ಡೆತ್ ನೋಡಿರ್ಬೋದು ಜಿಮ್ ವರ್ಕೌಟಲ್ಲಿ. ಅದೇನಲ್ಲಿ that is purely because of already stress ಆಗಿ ಬಂದಿರ್ತಾರೆ, ಬಾಡಿ ಆಲ್ರೆಡಿ ಫಟೀಗ್ ಇರುತ್ತೆ, ಅದ್ರ ಮೇಲೆ ಜಿಮ್ ಹೋಗಿ ತೀರಾ ಜಾಸ್ತಿ ವರ್ಕೌಟ್ ಮಾಡ್ತಾರೆ. ಸೊ ಹಾಗೆಲ್ಲ <laughs> ಮಾಡಬೇಡಿ, it's okay. Genuine ಆಗಿ ನಿಮಗೆ ಸುಸ್ತಾಗಿದೆ, ಲೇಸಿ ಆಗಿದ್ದೀರಾ ಅಂದರೆ take rest. Rest is very important, but at least stretches ಮಾಡಿ. There are very few stretches which are like ಈಗ ಎವ್ರಿ ಮಸಲ್ ಸ್ಟ್ರೆಚ್ ಮಾಡೋದು, ಸ್ಪೈನ್ ಸ್ಟ್ರೆಚ್ ಮಾಡೋದು ಆ್ಯಂಡ್ ಜಂಪಿಂಗ್ ಜಾಕ್ಸ್ ಇರಲಿ ಅಂತ ಕೆಲವೊಂದು ಪ್ಲ್ಯಾಂಕ್ಸ್ ಅಥವಾ ಸಮ್ ಸ್ಕ್ವಾಟ್ಸ್ ಮನೇಲೇ ಮಾಡುವಂಥದ್ದು ಒಂದು 10-15 ಮಿನಿಟ್ಸ್ ಎವ್ರಿ ಡೇ ಮಾಡೋದಿದ್ರೆ ಮಾಡಿ. That is very good, nothing like it. And ಸೂರ್ಯ ನಮಸ್ಕಾರ ಮಾಡ್ಬೋದು, ಎಲ್ಲ ಪ್ರಾಣಾಯಾಮ ಆದರೂ ಅಟ್ಲೀಸ್ಟ್ ಮಾಡಿ. ಬಟ್ ಹಾಗಂತ ಕೆಲವರು ಬೇಕಂತಲೇ ಲೇಸಿ ಆಗ್ತಾರಲ್ಲ, ಇವತ್ತು ಆಗ್ತಿಲ್ಲ, ಓ ಇವತ್ತು ಚೀಟ್ ಡಯಟ್ ಮಾಡೋಣ, ಓ ಇವತ್ತು ಐಸ್ ಕ್ರೀಮ್ ತಿನ್ನೋಣ, ಒಂದಿನ ಐಸ್ ಕ್ರೀಮ್ ತಿನ್ನೋಣ, that is not good. ಹಾಗೆ ಮಾಡಬೇಡಿ. Understand your body, ನಿಮ್ಮ ಬಾಡಿನ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಬಾಡಿಗೆ ಏನಾಗ್ತಿದೆ ಅಂತ ತಿಳ್ಕೊಳ್ಳಿ. ಸುಸ್ತಾಗ್ತಿದೆ ಅಂದರೆ ಮಾಡಬೇಡಿ. But pranayama is always the best thing that you can do to your body. So pranayama ಮಾಡಿ ಅಂತ ಡೇಸಲ್ಲಿ. ನಂಗೆ ಕೆಲವೊಮ್ಮೆ ಸ್ಟ್ರೆಚ್ ಮಾಡೋಕ್ಕೂ ಟೈಮ್ ಇರಲ್ಲ. I make sure at least ಒಂದು 10 counts of different different pranayama ಮಾಡೇ ಮಾಡ್ತೀನಿ ನಾನು ಗ್ಯಾಪ್ ಗ್ಯಾಪಲ್ಲಿ. <laughs>
S.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.